ಏಸು ಹೊಸು ಕೊಡ್ಲಿ? ನಾನು
ಬ್ಯಾಡಮ್ಮ, ಕೊಡ್ಬೇಡ.
ಏಸ್ ಕೊಡ್ಲಿ?
ಒಂದ್ ರೂಪಾಯಿ ಕೊಡು.
ಏಯ್, ಆಕಿನ ಮಾತು ಏನು ಕೇಳ್ತೈತಾ?
ಯಮ್ಮ, ಹತ್ತಾರು ರೂಪಾಯಿ ಕೊಡು, ಹೆಚ್ಚಿಗೆ ಕೊಡಕ್ ಹೋಗ್ಬೇಡ ಅವಾಗ. ಹಾ, ಹೋಗ.
ಅಯ್ಯೋ,
ಮುಗಿತೋ ನಿಂದ ಅಂತಿ.
ಐದು ಇಪ್ಪತ್ತಾರು
ನಡಿ.
ಇದು ಹತ್ತು, ಇದು ಹತ್ತು, ಇದು ಹತ್ತು, ಅದು ಹತ್ರದೈತಿ.
ಎರಡರದು ಹತ್ರದೊಂದು ಎರಡ್ರ ಕಣ್ಣು ಕಾಣಲ್ಲ.
ಇಲ್ಲಿ ಈ ಕಡೆ ನೋಡ್ಬೇಕು.
ಈ ಕಡೆ ಅಂತ ನೋಡ್ತೀವಿ, ಈ ಕಡೆ ಹತ್ತದ ಈ ಕಡೆ.
ನಮಸ್ಕಾರ ರೀ ಸ್ನೇಹಿತರೆ, ಎಲ್ಲರಿಗೂ. ಬರ್ರಿ, ನೆರಬೆಂಚಿ ವಿಡಿಯೋ ಅವ್ವ ಮಾಡಿ ಶೇರ್ ಮಾಡಿದ್ದಾರೆ ರೀ. ನಾನು ನಿಮ್ಮ ಜೊತೆಗೆ ಇವತ್ತು ಅದನ್ನು ಹಂಚ್ಕೊಳಕತ್ತೀನಿ. ಕೊನೆವರೆಗೂ ನೋಡ್ರಿ, ಫುಲ್ ಎಂಟರ್ಟೈನ್ಮೆಂಟ್ ಇರ್ತೈತಿ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್.
ಅವು ಮಣ್ಣಿನ ಗಡಿಗೆ ಮಾಡ್ತಿದ್ರು. ಮಣ್ಣಿನ ಮಣ್ಣಿನ ಗಡಿಗೆಗೆ ಏನು ಮಾಡಿಲ್ಲ. ಮಣ್ಣಿನ ಅದ ಅಲ್ಲ ಅಲ್ಲ, ಮಣ್ಣಿನ ಗಡಿಗೆಗಾದ್ರೆ ಯಾರ ಕೈಯಾಗಾದ್ರೂ ಇದು ಕಡ್ದು ತಡಿತಿದ್ದಿಲ್ಲ.
ಮಣ್ಣಿನ ಗಡಿಗ್ಯಾಗ ಹೊಡೆದು ಹೋಕೈತಿ ನಮ್ಮ ಕೈಯಾಗ, ಅದ್ಯಾಕೆ ಹೋಯ್ತೈತಿ?
ಅದು ತಳದಾಗ ಬುಡಕ್ಕ ಮಾಡಕ್ಕ ಗುಂಡಿಗಿರ್ತಿದ್ವು ಏನ ಗುಂಡಿ.
ಇಲ್ಲ, ಅವಾಗಿನವ್ರು ಮಾಡ್ತಿದ್ರಲ್ಲ, ಇದು ಕಡ್ಗೋಲಿಂದ ತಳಕ್ ಹತ್ತಿದಿಲ್ಲ.
ಹ್ಞೂ.
ಎತ್ತರಕ್ಕಾಗ ಮಜ್ಗಿ ಕಂಬ ಅಂತ ಕಟ್ಟಿಗೆ ನಡಾಕ್ತಿದ್ರು. ಎತ್ತರ ಇವು ಎತ್ತರ ಇರ್ತಿತ್ತು ಇದು ಕಡ್ಗೋಲು ಎತ್ತರ ಇರ್ತಿತ್ತು.
ಬೇಣಿ. ಹ್ಞೂ.
ನಿಂತು ಮಾಡಿದ್ರ ಕಡ್ಗೋಲು ಇದಕ್ಕೆ ಹತ್ತದಿಲ್ಲ, ತಳಕ್ ಹತ್ತದಿಲ್ಲ.
ತಳಕ್ಕೆ.
ಇದು ಎತ್ತರ ಇತ್ತು, ಹುಳ ತಿಂದು ತಳಗ ಇದಾಗಿತ್ತು.
ಹ್ಞೂ.
ಕಡದು ಹೊಳ್ಳಿ ಇದಕ್ಕೆ ಮಾಡ್ತಾರೆ ಅಲ್ಲಿಗೆ ಶಾಂತವ್ರದ್ದು.
ಯಾರ್ದು ಇದು? ಆಕಿ ಏನು ಒಳಗೆ ತೊಗೊಳಲ್ಲ ಈಗ?
ಅವ್ರನ್ನ ದನ ಪನ ಬಿಡಿದ್ ಕೊಡ್ಬೇಕು ಮತ್ತೆ.
ಹ್ಞೂ. ಅಲ್ಲ, ಹೌದಲ್ಲ. ಇದು ಕುಂತು ಮಾಡಕ್ಕೆ ಏನಾಗುತ್ತಿದು?
ಆಕೈತ್ ಮತ್ತೆ ನಿಂತ್ ಮಾಡಕ್ ಆಗಲ್ಲ, ಇದು ಎತ್ತರ ಇಲ್ಲಲ್ಲ.
ನೋಡ್ರಿ, ಬೆಣ್ಣಿ ಬುತ್ತಿ ಕಡಗೋಲು. ಯಾರಾರ ಕಳುವು ಮಾಡೋರಿದ್ರ, ಕೃಷ್ಣ ಇದ್ರ ಬಂದು ಬೆಣ್ಣೆ ಕದಿಬೋದು.
ಫ್ಯಾನ್ ಬಂದ್ ಮಾಡಿ ಸಾಕು.
ಫ್ಯಾನ್ ಅದ ಬಂದ್ ಮಾಡಂತೀನಿ. ನೋಡ್ರಿ, ಇನ್ನ ಬೆಣ್ಣೆ ಚಳಿ ತುಂಬಿಲ್ಲ, ಇನ್ನ ಕಟ್ಟಿಬೇಕು.
ಇಡ್ತಾನೆ ಎತ್ತಿನ ಗಾಡಿ ಎಲ್ಲ ಅದು.
ಹೋಗ್ಲಕ್ ಬಿಡು ಯವ್ವ.
ನಿಂತು ಬೇಸತ್ತಿಲ್ಲವ.
ಹ್ಞೂ, ಎಚ್ಚರಿಕೆನೇ ಇಲ್ಲ ನಮ್ಮ ಮುಖಂದಿಂದ.
ಒತ್ಕೊಳಕ್ ಕೊಡ್ಬೇಕಾಗಿತ್ತನ.
ಹೋಗ ಯವ್ವ.
ಯವ್ವ, ಮುತ್ತೆ ನೀಗೆದ್ದಾನೇನು?
ಅಳಗೇನ
ಇನ್ನೂ ಎಂಡಿಲ್ಲ.
ಪಟ್ಟಾಕ್ಯಾನ.
ಹ್ಞೂ.
ಏಯ್.
ಯವ್ವ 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 ಯವ್ವ. ಇದು ಮುಂಜಾನೆ ವಾತಾವರಣ ನೋಡ್ರಿ. ಇದು ಕರಿಬೇವ್ದ ಗಿಡ. ಪ್ಯಾಟಿ ಊರಾಗ ಒಂದು ಏಳೆಂಟು ಕಡ್ಡಿ ಆದ್ರೆ ಐದು ರೂಪಾಯಿ ಅಂತಾರೆ ರೀ ಕರಿಬೇವ್ಕ, ಜವಾರಿ ಕರಿಬೇವು. ಇದು ನೋಡ್ರಿ ಹೆಂಗೈತಿ ಕರಿಬೇವು. ಜವಾರಿ ನೋಡ್ರಿ ಗಿಡ ದೊಡ್ಡದಾಗೈತ್ರಿ ಜವಾರಿ ಕರಿಬೇವು. ಯವ್ವ, ಇದು ನೋಡ್ರಿ ದಾಸ್ಯಾಳ ಹೂವು. ಮ್ಯಾಲೆ ಒಂಥರ ಬೇರೆ ಅದದ್ದು ಅದು ಹೂವಿನ ಗಿಡ ಐತಿ. ಇದು ಮೊನ್ನೆ ಕೋಳೂರಾಗ ನಮ್ಮ ಮನೆ ಸಲ ಬಂದಾಗ ರೀ ಕೋಳೂರಾಗ ತಂದಿದ್ದೆ. ಬಾಳೆ ಗಿಡ ಹಚ್ಚಾರಿ, ಎರಡು ಹಚ್ಚಿದ್ರು ಒಂದು ಹೋಯ್ತಂತ, ಇದು ಒಂದು ಉಳ್ದೈತೆ ನೋಡ್ರಿ ಬಾಳೆ ಗಿಡ. ಇವು ದನ ಕರ ಆಡಿರ್ತಾವೆ ರೀ. ಇವು ಅಂಕರು ತೆಂಗಿನ ಗಿಡ ಯಾವಾಗಲೂ ನೋಡೀರಿ. ಇದು ನೀರ್ಲಹಣ್ಣಿನ ಗಿಡ ನೋಡ್ರಿ, ಒಂದಿಷ್ಟ ಇತ್ತು. ಇರ್ಲಿ ಬಿಡ ಯಾವ ತೆಗಿತೀನಲ್ಲ ಸುಜಾತ, ಇರ್ಲಿ ಬಿಡ ಯಾವ ಅಂದೀನಿ ರೀ, ಬಿಟ್ಟಾರ. ಇದು ಇಷ್ಟು ಎತ್ತರ ಹೋಗೈತೆ ನೋಡ್ರಿ ನೀರ್ಲ ಗಿಡ. ಮುಂದೆ ವರ್ಷಕ್ಕೆ ಆಗ್ಬೋದು ಹಣ್ಣು ಅಂತ ನಾ ಅನ್ಕೊಂಡೇನಿ ರೀ, ಏನು ಮಾಡತ್ತ ಗೊತ್ತಿಲ್ಲ. ಹಿಂಗೆ ಸಂಜೆ ಮಾಡಿದ ಕೂಡ ಒಲೆ ಹಚ್ಚಿ ಇಲ್ಲೇ ಸೃಷ್ಟಿಯರು ಅನ್ನ ಬ್ಯಾಳಿಗೆ ಹಾಕೋದಿದ್ರೆ ಬ್ಯಾಳೆ
ಈಗ ಚಾ
ಮಾಡ್ತಾರೆ ನೋಡ್ರಿ.
ಈ ಪ್ಯಾಂಟಿನ ಮ್ಯಾಗ ಇಡ್ತ ನೋಡು.
ಯಾರು
ಚಿನ್ನಪ್ಪ.
ಏನು ತರಕ್ಕೆ?
ಏಯ್ ಮೌನ.
ಮುಕ್ಕೊಂಡಿದ್ ನೀನ.
ಹ್ಞೂ. ಏಯ್, ಕರ ಮಕ್ಕ ಎದ್ದೈತೆ. ಅವ್ವಾ ರೀ, ಮಕ್ಕೊಂಡಲ್ಲೇ ಹುಚ್ಚು ಹೋದೈತಿ.
ಮನೆ ಕೊಡು ಅಡ್ಡಾಡುತ್ತೆ.
ತಾನ ಕುಡ್ದೈತೇನು ಎದ್ದು?
ಹ್ಞೂ, ಮನೆ ಕೊಡೋದು.
ಹಾಂ, ಇದನ್ನು ಇದನ್ನು ಮಾಡ್ತಾರಲ್ಲ, ಇವು ಇದು ವಿಡಿಯೋನ ದೊಡ್ಡದಾಗುತ್ತಂತ ಕಟ್ ಮಾಡೋದು ಇದು ಅದಿಲ್ಲ
ಇದು ತೆಳಗೈತಲ್ಲ.
ಇದು. ಹಾಂ, ಓ ನಿನ್ನೆ ನೋಡ್ರಿ, ಇದಕ್ಕೆ ಸ್ವಲ್ಪ ಹುಣ್ಣಿ ಅಂತಾರೆ. ಹುಣ್ಣಿ ಹುಣ್ಣಿ ಅಂದ್ರೆ ತಲೆಯಾಗ ಮನುಷ್ಯರಿಗೆ ಹೆಂಗೆ ಏನು ಬೀಳ್ತಾವ ಆ ಟೈಪು ಕರ್ಕ ಹುಣ್ಣಿ ಎತ್ತೇವ್ರಿ. ಇದಕ್ಕೆ ಹುಣ್ಣಿ ಎಣ್ಣೆ ಅಂತ ಸಿಗುತ್ತೆ. ಅದು ತಂದು ನಿನ್ನೆ ಹಚ್ಚಿದ್ರು ಹುಡುಗರು ಸ್ವಲ್ಪ.
ಆ ಹತ್ತು ರೂಪಾಯಿ ನೋಡು.
ನೀ ಏನು ಮಾಡ್ತಿ ಈಗ? ಅವಳಿ ಜವಳಿ ಚಪ್ಪಲ್ ಹಾಕ್ಕೊಂಡು ಅಲ್ಲದ ಒಳಗೆ ಕಟ್ಟು ಕಳಿಸ್ತೀನಿ.
ಯಾವೇ ಆ ರಾಜು ಕಾಕರ ಮನೆಗೆ ಹೋಗಿ ಸರ ಸಂಬ
ಸೀರೆ ಸೀರೆ
ಹ್ಞೂ, ರೊಕ್ಕ
ಎದ್ರದ್ದು ಕೊಟ್ಟಿನ ಫೋನ್ ಪೇ ಮಾಡೀನಿ.
ಅವು ಚಿಲ್ಲರೆ ತಾ ಏಸು ಮಾತು.
ಏಸು ಹೊಸು ಕೊಡ್ಲಿ? ಹನ್ನೆರಡು ರೂಪಾಯಿ ಕೊಡ್ತೀನಿ.
ಬ್ಯಾಡಮ್ಮ, ಕೊಡ್ಬೇಡ.
ಏಸು ಕೊಡಲಿ?
ಒಂದ್ ರೂಪಾಯಿ ಕೊಡು.
ಏಯ್, ಆಕಿನ ಮಾತು ಏನು ಕೇಳ್ತೈತಾ?
ಯಮ್ಮ, ಹತ್ತಾರು ರೂಪಾಯಿ ಕೊಡು, ಹೆಚ್ಚಿಗೆ ಕೊಡಕ್ ಹೋಗ್ಬೇಡ ಅವಾಗ.
ಹಾ, ಹೋಗ.
ಅಯ್ಯೋ,
ಮುಗಿತೋ ನೀ ಜಯಂತಿ.
ಕಾಣಲ್ಲ.
ನಡಿ.
ಎಲ್ಲಿ ಇಪ್ಪತ್ತಾರು
ಇದು ಹತ್ತು, ಇದು ಹತ್ತು, ಇದು ಹತ್ತು, ಅದು ಹತ್ರದೈತಿ.
ಎರಡರದು ಹತ್ರದೊಂದು ಎರಡರ ಕಣ್ಣು ಕಾಣಲ್ಲ.
ಇಲ್ಲಿ ಈ ಕಡೆ ನೋಡ್ಬೇಕು.
ಈ ಕಡೆ ಏನು ನೋಡ್ತೀರಿ? ಈ ಕಡೆ ಹತ್ತದ ಅವನಿಗೆ. ಏಯ್.
ಇವತ್ತು ಹೋಗಿ ಕೊಡು, ಸಂಜೆಕ ನಾಳೆಗೆ ಹಾಕಿ ಕೊಡೋನು.
ಏನ
ಈ ಪಿಕೋಪಾಲ್
ಸೀರೆನ
ಹಾಂ
ಪಿಕೋಪಾಲ್
ಇದನ್ನ ಇಟ್ಟಿಲ್ಲ ಮದುವೆ ಸೀರೆ.
ಯಾರ್ದು?
ನನ್ವ ಎರಡು ಸೀರೆ ಈಗ ಈ ಪಿಕೋಪಾಲ್
ವಿಡಿಯೋದಾಗ ಮೂಗ್ನ ಬಟ್ಟ, ವಿಡಿಯೋದಾಗ ಮೂಗ್ನ ಬಟ್ಟ.
ಪಾರವಯ್ಯೋ ಸರ್ತಿ ನಾ ಏನು ಬೇಡ್ಕೊಂಡಿನ ಒಂದು ಎರಡಾದ್ರೆ ಹಾಕಿಸ್ತಾರ.
ಅದಕ್ಕೆ ಕೊಡಕತ್ತೀನಿ ನೋಡಿ ಅವು.
ಮಾಡಿಲ್ಲ ಅಮ್ಮ.
ಈ ಹುಡುಗ ಒಂದು ಟೆನ್ಷನ್ ಆತು ನೋಡ್ರಿ. ಒಂದು ಗಾಡಿ ಎಲ್ಲ ನಿರ್ಮ ಏನಂತಾರಲ್ಲ, ಕೈಕಾಲು ಶಕ್ತಿ ಹೋದ್ಕ ಹೇಳು ಮತ್ತು. ಅದ್ರಾಗ ಸಣ್ಣವಿದ್ದಾಗ ನೋಡೀನಿ ರೀ ನಾನು ಅವನಿಗೆ.
ಕೈಕಾಲ್ ರಥ ರಥ ಎಲ್ಲ ಕೈಕಾಲ್ ರಥ ಒತ್ತಿ ಗಾಡಿ ಒತ್ತಿ ಕೈಕಾಲ್ ರಥ ಹೋದು.
ಹ್ಞೂ, ಹೋಗಿದಂಗೆ ಆಗ್ಯಾವು.
ಅದಕ್ಕೆ ಅದಕ್ಕೆ ಗಾಡಿ
ಸುಸ್ತಾಗಿ ಬಂದು ಇಲ್ಲಿ ಕುಂತಿತ್ರಿ ಹುಡುಗ. ಇದು ಸಣ್ಣದಿದ್ದಾಗ ಭಾಳ ಮಾತಾಡ್ಸಿನಿ, ನೋಡೀನಿ, ತಿವ್ದಿನಿ, ಹೊಡ್ದಿನಿ, ಬಡ್ದಿನಿ ರೀ. ಈಗ ಗಡ್ಡ ಮೀಸಿ ಬಂದಾವು.
ಫೋನ್ ಸಿಗಲ್ಲ.
ಅದ್ರಾಗ ಕೂನ್ ಸಿಕ್ಕಾನು ಈಗ ಹೇಳಿದ್ರು ಗೊತ್ತಾತು. ನಮ್ಮ ಸುಜಾತ ಹೇಳಿದ್ಲು ಬಿಡು. ಆದ್ರೆ ಅವ ಈಗ ಚಿಗುರು ಮೀಸಿ ಹಾಕ್ತಿದ್ನಪ್ಪ.
ಸಣ್ಣವ್ರಿದ್ದಾಗ ರೀ ಅವಾಗ ಬಜ್ಜಿ ಪಜ್ಜಿ ಹಾಕಿ ಗಾಡಿದಾಗ ಬಜ್ಜಿ ಪಜ್ಜಿ ಹಾಕೊಂಡು ಬಜ್ಜಿ ಮಾಡ್ತಿದ್ದ.
ಈಗ ಚಿಗುರು ಮೀಸಿ ಬಂದಾವಿಲ್ಲ, ಚಿಗುರು ಮೀಸಿ ಬಂದಾವು.
ಇಲ್ಲ ಚಿಗರ್ ಬೀಚ್ ಬಂದು ಬಿಟ್ಟವ್ರಿ.
ಅದೇನೋ ಅಂತಾರಲ್ಲ, ಮೀಸಿ ಬಂದಾವ.
ದೇಶ ಕಾಣಲಿಲ್ಲ ಅಂತ.
ಹ್ಞೂ, ಹಂಗ.
ಹಂಗಾಗೈತೆ ನೋಡ್ರಿ ಹುಡುಗನ ಬಾಳೆವು ಈಗ.
ಅನ್ನಿಲ್ಲ ಹೇಳ್ಬಾರ್ದು ಅಮ್ಮ.
ಅಲ್ಲ ಬಿಟ್ಟಿದ್ರ ನಮ್ಮನ್ನ ಇಷ್ಟೊತ್ತಿಗೆ ಮುರಾಳು ಕಾಣಿಸ್ತಿದ್ದನ್ರಿ ಇವ. ಹೊಟ್ಟೆ ತುಂಬಿ ಇಷ್ಟೊತ್ತಿಗೆ ಕಾಣ್ತಿದ್ವಿಲ್ಲ ಮುರಾಳು. ಹತ್ತು ಹದಿನೈದು ಮಂದಿ ಮ್ಯಾ ಹನ್ನೆರಡು ಮಂದಿಯಾರ ಹಾಕಿದ್ರಿ, ಹಾಕಿದ್ರು.
ಕಾಣ್ತೈತ್ರ ಆತಾರಿ. ಹಾ, ಹನ್ನೆರಡು ಮಂದಾರ ಹಾಕಿದ್ದಾರ್ರಿ. ಸಟ್ ಬಸ್ ಮುಂದಕ್ಕೆ ಹೋದನ ಚಲೋ ಮಾಡಲಿಲ್ಲ.
ಹಿಂಗ ಬೇಯವ್ವ ಹೋಳ್ಗೆ ಉಂಡಿಂದ ಹುಗ್ಗಿ ಅಲ್ಲ ಮುಳ್ಳು ಮುಳ್ಳು ಆತಂತ.
ಹಾ, ಹುಗ್ಗಿ ಹೆಂಗೆ ಸಿಗ್ತೈತ್ರಿ ಅದು? ಹಾ, ಮುಳ್ಳು ಮುಳ್ಳು ಆಕತಿ.
ಹ್ಞೂ ಹಂಗಾಗೈತಿ ಈಗ.
ಹಾ,
ಕರ್ಕೊಂಡು ಹೋಗಿ ಇರ್ಲಿ ಬಿಡು ಪಾಪ ಅಂದಿದ್ರೆ ಹೊಸ್ರು ಗಾಡಿ ಹತ್ತಿ ನಮ್ಮ ನಮ್ಮ ಸ್ಥಾನಕ್ಕೆ ಕಾಣಿಸ್ತಿದ್ವಿ. ಇದ ಹುಡುಗನ ನೋಡ್ರಿ ನಮ್ಗೆ ಈಗ ಮೋಸ ಮಾಡಿದ್ದು. ಆಲೂರು ಬಸ್ಸು ಪಾಸಿ ಮಾಡ್ತು, ಈ ಆಟೋದ ಹುಡುಗ ಬಿಡ್ತಾನೆ
ಆಟೋ ಹುಡುಗ ಆಟೋದ ಕುದುರ್ಸಿ ಇವಾಗ ಪಾಸಿ ಮಾಡಿದ.
ಪಾಸಿ ಅಲ್ಲ. ಅವಾಗ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅಂತ ಒಟ್ಟು ಎರಡು ನೂರು ರೂಪಾಯಿ ಅಂತ ಸಜ್ಜು ಮಾಡಿ ಕೊಡುಂ ಬರ್ರಿ ಅಂದ್ವಿ. ಎಲ್ಲರೂ ನಡ್ರಿ ನಡ್ರಿ ಅಂದರು. ಇವ ಅವಾಗ ಏನೈತಿ ಟಿಣಕ್ ಬೀಳಂಗೆ ಒಂದು ಗಾಡಿ ಒತ್ತಕ್ಕೆ ಹೋದನ್ರಿ. ಗಾಡಿ ಒತ್ತಕ್ಕೆ ಹೋಗಿ ನಮ್ಮನ್ನು ಅನುಲಿ ಮಾಡ್ದ.
ಗಾಡಿ ಒತ್ತಿ ಅಲ್ಲಿ ಕೈಕಾಲ್ ರಥ ಕಳ್ಕೊಂಡು ಸ್ವಲ್ಪ ಕೂತಾರ್ರಿ ಗಾಡಿ.
ಹ್ಞೂ ಅಲ್ಲ ಅವಾಗೇನಪ್ಪ ಕೈಕಾಲು ರಕ್ತ ಹೋಗಿಲ್ಲ, ಆದ್ರೆ ನಮಗೆ ತಯಾರಾಗಿ ಬಂದಿಂದ ಉರುಪು ಮುರಿತೈತಲ್ಲ ಈಗ. ಹೆಂಗೆ ಮಾಡೋಣ್ರಿ ಅಕ್ಕರ್ನ? ನಡ್ರಿ ಮನುಷ್ಯಾಗ ಒಂದು ನೂರು ರೂಪಾಯಿ ಕೊಡಮ್ಮ, ಐದು ಸಾವಿರ ಮುಂದೊಬ್ರು ಮುಂದೊಬ್ರು ಕುಂತ ಹೋಗಮ್ಮ. ಅಲ್ಲಿ ಮತ್ತೆ ಬೈಕ್ ಮ್ಯಾಗ ಹೋತಲ್ಲ ಕಂಡಪಟ್ಟಿ ಮಂದಿ ಆ ಕಡೆ ಈ ಕಡೆ ಚೇಂಜ್ ಆಗಿ.
ಹೋತ್ರಿ ಮತ್ತೀಗ.
ಹೋತ್ರಿ ಎಲ್ಲ ಬೈಕಿನ ಮ್ಯಾಗ ಹೋಯ್ತಿ.
ಹ್ಞೂ, ಅದಾರ ನಾಯಕರ ಹುಡುಗರಿ.
ನಡಿ ಎರಡು ನೂರು ರೂಪಾಯಿ ಕೊಡ್ತೀನಿ, ನಾಲ್ ತೊಡಕ್ ಬಿಟ್ಟು ಬಂದ್ಬಿಡು ನಮ್ಮನ್ನು.
ಬಾಡಿಗೆ ಹೊಟ್ಟೆಲ್.
ಹ್ಞೂ, ಅವಾಗ ಬಡಿ ಸಿಗ್ತೈತಿ.
ಏನೋ ಅಂತಾರಲ್ರಿ
ಹಾಂ, ಅದ
ಬಾಡಿಗೆ ಬಂತ.
ಯಮ್ಮ, ಏನೋ ಅಂತಾರಲ್ಲ, ಯಾವ್ದಾರ ಕುಣಿಲಾರ್ದಕ್ಕಿ ನೆಲ ಡಂಕ್ ಅಂದ್ಲಂತ.
ನೆಲ ಡಂಕ್ ಅಂತ. ಹಾಂ, ಹಂಗೆ ನೆಲ ಡಂಕ್ ಮಾಡಕತ್ತಾನ.
ಈ ಹುಡ್ಗಂದು ಹಂಗಾತ್ ನೋಡ್ರಿ ಬಾಳೆ ಈಗ.
ಏನ್ ಯಾಕೆ ಮಾಡಲ್ಲಕ್ಕ ಮತ್ತೆ ಅವ್ನ ಕೂಡ ಏನು ಮಾಡ್ತೀವಿ ನೀನು?
ಹಾಂ
ಅವ್ನು ನಾನು ಇದು ಏನೋ ನನಗೆ ಒಂದು ಏನಾರು ಮಾತನ್ನ.
ನೀವು ಇದ ಊರನು ಏನಾರ ಯಾಕೆ ಅನ್ನಲಕ್ ಬಿಡ್ಬೆ, ಅವೇನು ನಮ್ಗೆ ಕಾಯಿನೂ ಆಗಂಗಿಲ್ಲ ಹಣ್ಣು ಆಗಂಗಿಲ್ಲ.
ಹ್ಞೂ ಹ್ಞೂ
ಈಗ ನನಗೂ ಬೈಕ್ ತರಕ ಒಬ್ಬ ಅಕ್ಕನ್ರಿ ನನ್ನ ಮೊಮ್ಮಗ ಅವ್ರ ಅಪ್ಪ ಹೊಲ್ದಾಗ ಇಟ್ಟು ಬಂದಾನಂತ.
ಹ್ಞೂ
ನನಗೆ ಆರ್ ಟು ಬಡ್ಕೊಳಕ್ಕೆ ನಿಂದಿರ್ತ್ರಿ ಗಾಡಿ ಮ್ಯಾಗ ಹತ್ತಂದ್ರೆ ಠಣ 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 ಠಣ.
ಹ್ಞೂ.
ಅದ್ರ ಸಲುವಾಗಿ ಒಲ್ಲೆ ಅನ್ನಕತ್ತೀನಿ ರೀ. ಈ ಹುಡುಗ ನೋಡ್ರಿ ಕಾಣವಲ್ವಲ್ಲ ಇದ್ರಾಗ, ಯಾಕೆ ಕಾಣವಲ್ವಿ?
ಕಾಣುತ್ತಲ್ಲ.
ಇಲ್ಲಿ ನಾ ನೋಡ್ತಾಳ್ರಿ.
ಎಲ್ಲಿ ಕಾಣುತ್ತ?
ಹಾ, ಕಾಣತ್ ನೋಡ್ರಿ, ಇಬ್ರು ಕಾಣ್ತಾರ ಮುಖ ರೀ.
ಕರೆಕ್ಟ್ ಬರಕತ್ತೈತೆ ಆಯ್ತು.
ಹಾ, ಕರೆಕ್ಟ್ ಅದೈತ್ರಿ.
ಮತ್ತೆ ಹಂಗ ಬಾ ನೀನೊಬ್ಬ.
ಅಲ್ರಿ ನಾವು.
ಏಯ್ ಬಾ ಏಯ್.
ಯಾಕ? ಅಲ್ಲ ಅಲ್ಲ ದೋಸ್ತಿ ಅಂದ್ರೆ ಹೆಂಗಿರ್ಬೇಕು?
ಹಾ, ದೋಸ್ತರಿ ಬಿಡ್ರಿ.
ಆಗ ಅವ ಜೂಮ್ ಮಾಡ್ಬೇ ಅಮ್ಮ ಅಂತ ಆಗ ಆಗಳ ಕೇಳಿಲ್ಲಲ್ಲೋ ನಿಮ್ಮ ಕೋಡ್ಗಳು. ಎಲ್ಲರೂ ಟೈಮ್ ಮಿಸ್ ಆಗಿಂದ ಕೇಳಾಕತ್ತಾರ. ಕರೆಕ್ಟ್ ಬಂದೀವಿಲ್ಲ ಮೂವರು, ಕಣಕ್ಸಕತ್ತೀವಿಲ್ಲ?
ಹ್ಮ್ ಹಾ, ಕರೆಕ್ಟ್ ಕರೆಕ್ಟ್.
ಹಾಂ, ಶೇರ್ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ, ಒಂದು ಲೈಕ್ ಕೊಡ್ರಿ. ಅದು ಇಟ್ಟೆಲ್ಲ ಮಾಡಿರ್ತೀವಿ. ಅಲ್ಲಿ ಎಡಿಟ್ ಮಾಡಾಗ ತೊಗೊಂತಂದ್ರೆ ಬೇಸಿ, ತೊಗೊಳ್ಲಿಕ್ಕಂದ್ರೆ ಒಮ್ಮೊಮ್ಮೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ನೋಡ್ರಿ.
ಹಾ ರೀ. ಎಷ್ಟು?
ಎಡ್ಡು ಹುಡುಗರು ಚಿಗುರು ಮೀಸಿ
ಈ ವಿಡಿಯೋ ಮಾಡುವಾಗ ನಾನು ಸ್ಪೀಡ್ ಮಾಡಿಲ್ರಿ, ಮತ್ತು ವಾಯ್ಸನ್ನು ಕೂಡ ಮ್ಯೂಟ್ ಮಾಡಿಲ್ಲ. ಮಮ್ಮಿ ಕ್ಯಾಮ್ರಾದಿಂದ ವಿಡಿಯೋ ಮಾಡುವಾಗನೇ ಈ ಥರ ಸ್ಪೀಡ್ದೊಳಗೆ ಬಂದೈತಿ. ವಾಯ್ಸನ್ನು ಕೂಡ ಆಟೋಮೆಟಿಕ್ಕಾಗಿ ಮ್ಯೂಟ್ ಆಗೈತೆ ನೋಡ್ರಿ. ಎಂಥ ಚಂದ ವಿಡಿಯೋ ಮಾಡಿ ಕಳ್ಸಿದ್ರು, ಮಸ್ತ್ ಅನಿಸ್ತೈತೆ ನೋಡ್ರಿ. ಈ ಥರ ವಾತಾವರಣ ನನಗಂತೂ ನೋಡೋಕೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತದೆ. ನಿಮಗೂ ಈ ಹಳ್ಳಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ, ಬಾಯ್.